ನಮ್ಮ ಬಾಯಿ ಮುಚ್ಚಿಸಲಿಕ್ಕೆ ಇರುವ ಬಹಳ ಒಳ್ಳೆಯ ಒಂದು ಉಪಾಯವನ್ನು ನಾವೇ ಅವರ ಕೈಗೆ ಕೊಡ್ತಾ ಇದ್ದೇವೆ. ಇಲ್ಲಿ 100 ಪ್ರಶ್ನೆಗಳಂತ ಇದ್ದಾವೆ, ಕರ್ಮಕಾಂಡ ಅಂತ ಇದೆ. ಇದಕ್ಕೆ ನೀವು ಉತ್ತರಿಸಿ. ನಮಗೆ ಬೇಕಾದದ್ದು, ನಮಗೆ ನಿಜವಾಗಿ ಬೇಕಾದ್ದು ಯಾವಾಗಲೂ ಇದನ್ನು ಮಾತಾಡಿಕೊಂಡು ಇರುವುದು, ಬಾಯಿ ಬಚ್ಚಿಕೊಂಡು ಇರುವುದಲ್ಲ. ನಮ್ಮ ಬಾಯಿ ಮುಚ್ಚಬೇಕು. ನಾವೆಷ್ಟು ಮಾತಾಡೋದು? ಮುಚ್ಚಬೇಕಾದಿರುವ ದಾರಿ ಒಂದೇ, ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಉತ್ತರ ಕೊಡದಿದ್ದರೆ ಕೊಡುವಲ್ಲಿಯ ತನಕ ಮಾತಾಡಬೇಕು. ಸತ್ಯವನ್ನು ಪ್ರಕಟಿಸಲೇಬೇಕು ಅಂತ ನಾವು ಯಾರ ವಿರುದ್ಧವಾಗಿ ಹೇಳ್ತಾ ಇದ್ದೇವೆ ಅವರದ್ದೇನು ಅಂದರೆ ಸತ್ಯ ಪ್ರಕಟ ಆಗಬಾರ್ದು. ಹೋರಾಟ ಇರುವುದು ಯಾವುದರಲ್ಲಿ ಅಂದರೆ ಸತ್ಯವು ಪ್ರಕಟವಾಗಬೇಕು ಅಂತ ಹೇಳತಕ್ಕವರು, ಸತ್ಯ ಪ್ರಕಟ ಆಗಬಾರದು ಅಂತ ನಾನಾ ರೀತಿಯಲ್ಲಿ ಪ್ರಯತ್ನಿಸುವವರು, ಎರಡು ಪಂಗಡ ಇದೆ. ಅದರೊಳಗೆ ಹೋರಾಟ ಆಗ್ತಾ ಇದೆ. ಪ್ರಕಟವಾಗಬೇಕು, ಪ್ರಕಟವಾಗಬಾರದು. ಸ್ವಾಮಿ, ಪ್ರಕಟವಾಗಬಾರ್ದು ಯಾಕೆ? ಯಾಕೆ ಅಂದರೆ ಸತ್ಯ ಗೊತ್ತಾದರೆ, ಅವರ ಬಂಡವಾಳ ಬಯಲಾದರೆ ಸತ್ಯ ಗೊತ್ತಾಗ್ತದೆ, ಅವರು ಮಾಡ್ತಾ ಇರುವುದು ಏನು ಅಂತ ಗೊತ್ತಾಗ್ತದೆ. ಜನರಿಗೆ ಸತ್ಯ ಗೊತ್ತಾದರೆ ಅವರು ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ಕೈ ಎತ್ತುತ್ತಾರೆ. ಅವರು ಅಸತ್ಯದ ಪರವಾಗಿ ಖಂಡಿತ ನಿಲ್ಲುವುದಿಲ್ಲ ಅಂತ ಪ್ರಾಯ ನಮಗಿಂತ ಚೆನ್ನಾಗಿ ಅವರಿಗೆ ಗೊತ್ತಿದೆ. ಪ್ರಜಾಪ್ರಭುತ್ವದ ಆಶಾ ಕಿರಣ ಯಾವುದರ ಪರವಾಗಿರಬೇಕು? ನ್ಯಾಯದ ಪರವಾಗಿರಬೇಕು, ಧರ್ಮದ ಪರವಾಗಿರಬೇಕಾಗಿದ್ದರೆ ನ್ಯಾಯ ಯಾವುದು, ಧರ್ಮ ಯಾವುದು ಅಂತ ನಮಗೆ ಗೊತ್ತಾಗಬೇಕಾಗಿದ್ದರೆ ಎಲ್ಲವೂ ಪಾರದರ್ಶಕವಾಗಿ ಪ್ರಕಟವಾಗಬೇಕು.